ನಮಸ್ಕಾರ ಬಟ್ ಇಲ್ಲಿಗೆ ಬಂದಿರೋ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಮಾಧ್ಯಮರಿಗೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಸಪೋರ್ಟಿಂಗ್ ನಿಮಿಷ ಫಿಲ್ ಕಲೆಕ್ಟ್ ಮೈ ಸರ್ ಕಾಂತಾರ ಚಾಪ್ಟರ್ ಒನ್ ನನ್ನ ಮನಸ್ಸಿಗೆ ತುಂಬ ಹತ್ತಿರ ಇರುವಂತ ಸಿನಿಮಾ ಈ ಸಿನಿಮಾ ಮೂಲಕ ಹುಬ್ಬಳ್ಳಿ ಫಿಲ್ಮ್ಸ್ ಜೊತೆಗೆ ಸೇರೋದಕ್ಕೆ ಇನ್ನೊಂದು ಅವಕಾಶ ಸಿಕ್ಕಿದೆ ಥ್ಯಾಂಕ್ ಯು ಸೋ ಮಚ್ ಸರ್ ಇಟ್ ಮೀನ್ಸ್ ಅ ಲಾಟ್ ಟು ಮೀ ನನ್ನ ಕರಿಯರ್ ನನ್ನ ಕರಿಯರ್ ಮೊದಲನೇ ಹೆಜ್ಜೆನಲ್ಲೇ ನೀವು ಎಷ್ಟು ಸರ್ತಿ ನನಗೆ ಅವಕಾಶ ಕೊಟ್ಟಿದ್ದೀರಾ ಇಟ್ಸ್ ಇಟ್ ಮೀನ್ಸ್ ಅ ಲಾಟ್ ಥ್ಯಾಂಕ್ ಯು ಸೋ ಮಚ್ ರಿಷಬ್ ಸರ್ ಏನು ಹೇಳ್ಬೋದು ಸರ್ ನಿಮಗೆ ಎಷ್ಟೊತ್ತಿ ಥ್ಯಾಂಕ್ಸ್ ಹೇಳಿದ್ರು ಕಡಿಮೆ ಈ ಸಿನಿಮಾ ಮಾಡಬೇಕಾದ್ರೆ ನಾನು ಬರೀ ಒಬ್ರು ನಟಿ ಆಗಲಿ ಅಲ್ಲ ಲೈಕ್ ಆಸ್ ಅ ಹ್ಯೂಮನ್ ಬೀಯಿಂಗ್ ನಾನು ಬೆಳೆದಿದ್ದೀನಿ ದಿಸ್ ಫಿಲ್ಮ್ ಹ್ಯಾಸ್ ಚೇಂಜ್ ಮೀ ಆನ್ ಲೈಕ್ ಅ ಸೆಲ್ಯುಲರ್ ಲೆವೆಲ್ ಅದೆಲ್ಲಾದ್ರೂ ನಿಮ್ಮ ನಂಬಿಕೆ ನಿಮ್ಮ ಪ್ರೋತ್ಸಾಹ ಇಲ್ಲ ಡಬ್ಬಿಂಗ್ ಅಲ್ಲೂ ಚಿಕ್ಕ ಚಿಕ್ ಸೀನ್ಸ್ ನೋಡಬೇಕಾದ್ರೆ ಅಥವಾ ನಾವು ಶೂಟ್ ಮಾಡಿರೋ ಟ್ರೇಲರ್ ಅಲ್ಲಿ ನೋಡಬೇಕಾದ್ರೆ ಐ ಆ ಬೆಳವಣಿಗೆ ಆ ಗ್ರೋತ್ ಏನೇ ಇದ್ರು ಇಟ್ಸ್ ಬಿಕಾಸ್ ಆಫ್ ದಿಸ್ ಫಿಲ್ಮ್ ಥ್ಯಾಂಕ್ ಯು ಸೋ ಮಚ್ ಮಾಡಿದ ನನಗೆ ಇನ್ನೂ ನೆನಪಿದೆ ಸಪ್ಸರ್ ಆಚೆ ಲೋಸ್ ಎ ಪ್ರೆಮಿಯರ್ ಇಂದ ನೀವು ಎಷ್ಟು ಪ್ರೋತ್ಸಾಹ ಕೊಟ್ಟಿದ್ರಿ ನನಗೆ ಎಷ್ಟು ನನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಎಷ್ಟು ಮಾತಾಡಿದ್ರಿ ಆನೆಸ್ಟಿ ಸರ್ ಇಟ್ ಮೇಕ್ ಮಿ ವೆರಿ ವೆರಿ ಇಮೋಷನಲ್ ಇವತ್ತು ನಿಮ್ಮ ತಂಡದಲ್ಲಿ ಸೇರಿಸುತ್ತೆ ಥ್ಯಾಂಕ್ ಯು ಸೋ ಮಚ್ ಐ ಮೇ ಬಿ ನನ್ನ ಕರಿಯರಲ್ಲಿ ಮೇ ಬಿ ಹೋಗ್ತಾ ಹೋಗ್ತಾ ಐ ಬಿ ಟು ಕಲೆಕ್ಟ್ ದ ವರ್ಡ್ಸ್ ಥ್ಯಾಂಕ್ ಯು ಬಟ್ ಇವತ್ತು ವರ್ಡ್ಸ್ ಇಲ್ಲ ಬಟ್ ತುಂಬ ಹೃದಯದ ಧನ್ಯವಾದಗಳು ಸರ್ ಥ್ಯಾಂಕ್ ಯು ಸೋ ಮಚ್ ಐ ಐ ಡೋಂಟ್ ಹ್ಯಾವ್ ದ ವರ್ಡ್ಸ್ ಪ್ರಗತಿ ಅವ್ರದ್ದು ತುಂಬಾ ತುಂಬ ಥ್ಯಾಂಕ್ ಯು ನೀವು ಬರೀ ಕಾಸ್ಟ್ಯೂಮ್ ಬರೀ ನಮ್ಮ ಕಾಸ್ಟ್ಯೂಮ್ ರೆಡಿ ಮಾಡಿಲ್ಲ ಯು ಇವ್ ದಿನ ಎಮೋಷನಲ್ ಸಪೋರ್ಟ್ ಈ ಸಿನಿಮಾ ಶೂಟ್ ಮಾಡಬೇಕಾದ್ರೆ ನೀವು ಟ್ರೇಲರ್ ನೋಡಿರ್ತೀರಾ ನಾವು ತುಂಬ ಲೈವ್ ಲೊಕೇಶನ್ಸ್ ಶೂಟ್ ಮಾಡಿದ್ವಿ ಅಂಡ್ ಪ್ರಗತಿ ಅವ್ರು ಪ್ರಗತಿ ಅವರು ಹೇಳಿದಾಗೆ ಸಮ್ ವೆರಿ ಇನ್ಆಕ್ಸೆಸಿಬಲ್ ಲೊಕೇಶನ್ಸ್ ಆದರೂ ಅಲ್ಲಿ ಶೂಟ್ ಮಾಡಬೇಕಾದ್ರೆ ತುಂಬ ತುಂಬ ಸಪೋರ್ಟ್ ಕೊಟ್ಟಿದ್ರಿ ಥ್ಯಾಂಕ್ ಯು ಸೋ ಮಚ್ ಮೀನ್ಸ್ ಅ ಲಾಟ್ ನಮ್ಮ ರೈಟರ್ಸ್ಗೆ ಅನಿಯವ್ರಿಗೆ ಗುರು ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಹೆಲ್ಪಿಂಗ್ ಮಿ ವಿತ್ ದ ಡೈಲಾಗ್ಸ್ ಪರ್ಫಾಮೆನ್ಸ್ ಅಲ್ಲಿ ನೀವು ಚಿಕ್ಕ ಪುಟ್ಟ ಇಂಪ್ರೂವ್ಮೆಂಟ್ಸ್ ಕೊಟ್ಟಿದ್ದೀರಾ ಅಲ್ಲಿ ಏನೇ ಇದ್ರು ಇಟ್ಸ್ ಇಟ್ಸ್ ಆಲ್ ಥ್ಯಾಂಕ್ಸ್ ಟು ಯುವರ್ ಕಾಂಟ್ರಿಬ್ಯೂಷನ್ಸ್ ಅರವಿಂದ್ ಅವರು ಇವತ್ತಿಲ್ಲ ಇಲ್ಲಿ ಬಟ್ ಅವರು ಅದ್ಭುತವಾದಂಥ ಫ್ರೇಮ್ಸ್ ತೆಗೆದಿದ್ದಾರೆ ನನಗೆ ತುಂಬ ಹೆಮ್ಮೆ ವಿಷಯ ಜಸ್ಟ್ ಜಸ್ಟ್ ಟು ಬಿ ಎ ಅಟ್ ಆಫ್ ಇಟ್ ನನಗೆ ತುಂಬ ತುಂಬ ಖುಷಿ ಆಗತ್ತೆ ಆ್ಯಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ನಮ್ಮ ಕನ್ನಡ ಆಡಿಯನ್ಸಸ್ಗೆ ತುಂಬ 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 ಹೃತ್ಪೂರ್ವಕ ಧನ್ಯವಾದಗಳು ತುಂಬ ಐ ಥಿಂಕ್ ನನ್ನ ಲಾಸ್ಟ್ ಕನ್ನಡ ರಿಲೀಸ್ ಬಂದು ಒಂದು ವರ್ಷ ಆಗಿದೆ ತುಂಬಾ ಜನ ಹೇಳ್ತಾ ಇದ್ರು ನಿಮ್ಮ ನೆಕ್ಸ್ಟ್ ಕನ್ನಡ ರಿಲೀಸ್ ಯಾವಾಗಿರ್ಬೋದು ಅಂತ ಅಂಡ್ ಇವಾಗ ತುಂಬ ಹೆಮ್ಮೆಯಿಂದ ನಾನು ಹೇಳ್ಬೋದು ಅಕ್ಟೋಬರ್ ಎರಡ್ಗೆ ಕಾಂತರ ಚಾಪ್ಟರ್ ಒನ್ ಅಲ್ಲಿ ನಾನು ಅಂದಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಟು ವಾಚ್ ಆರ್ ಫಿಲ್ಮ್ ಇನ್ ಥಿಯ ಚಾಲೆಂಜಿಂಗ್ ಆಗಿತ್ತು ಬಟ್ ಇಡೀ ತಂಡ ನಮ್ಗೆ ತುಂಬ ಸಪೋರ್ಟ್ ಕೊಡ್ತಾ ಇದ್ರು ಸೊ ನಮ್ಮ ರೈಟರ್ಸನ್ನ ಹಿಡಿದು ಅಥವಾ ಜನರಲಿ ನಮ್ಮ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಇರ್ಬೋದು ಲೈಟಿಂಗ್ ಡಿಪಾರ್ಟ್ಮೆಂಟ್ ಇರ್ಬೋದು ಎಲ್ಲರೂ ಒಟ್ಟಿಗೆ ಆಗ್ಬಿಟ್ಟು ಆ ಶಕ್ತಿ ಕೊಡ್ತಾ ಇದ್ರು ಸೊ ನಾವು ಆ ಮೂಮೆಂಟಲ್ಲಿ ಆ ಶೂಟಿಂಗ್ ಕ್ಷಣದಲ್ಲಿ ಬೀಚ್ ಹೊಗೆರಬಾರ್ಟ್ ಎವ್ರಿಥಿಂಗ್ ಎಲ್ಲರೂ ಇದ್ದು ಅಂದರೆ ಇನ್ನೊಂದು ಸ್ಟೇಕ್ ಆಗಬೇಕು ಕಷ್ಟ ಆಗ್ತಾ ಇದೆ ಲೈಟ್ ಹೋಗ್ತಾ ಇದೆ ಅಥವಾ ಏನೇ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ಇದ್ರು ಯಾರು ಆ ಪ್ರೆಷರ್ ಹಾಕ್ತಾ ಇದಿಲ್ಲ ನಮ್ಮ ಮೇಲೆ ಸೊ ಆ್ಯಂಡ್ ಐ ಥಿಂಕ್ ದಟ್ ದಟ್ ಆ ಒಂದು ಮೋಟಿವೇಷನ್ ನಮ್ಮ ಕ್ಯಾಪ್ಟನ್ ಇಂದಾನೆ ಬರೋದು ಐ ಥಿಂಕ್ ರಿಷಬ್ ಸರ್ ಯಾರ ಮೇಲೆ ಆ ಪ್ರೆಷರ್ ಹಾಕ್ತಿರ್ಲಿಲ್ಲ ದಟ್ ಓಕೆ ಲೈಟ್ ಹೋಗ್ತಿದೆ ಅಥವಾ ಏನೇ ಪ್ರೆಷರ್ ಇದ್ರು ಆ ಪರ್ಫಾರ್ಮೆನ್ಸ್ ಮೂಮೆಂಟ್ ಅಲ್ಲಿ ನಮಗೆ ಆ ಫ್ರೀಡಂ ಕೊಡ್ತಾ ಇದ್ರು ಸೊ ಚಾಲೆಂಜಿಂಗ್ ಇತ್ತು ಬಟ್ ಆ ಕ್ಷಣದಲ್ಲಿ ಯಾರಿಗೂ ಗೊತ್ತಾಗ